ಹಾಯ್ ಎಲ್ರಿಗೂ, welcome back to my YouTube channel. ತುಂಬ ದಿನ ಆಯಿತು ನಾನು ವ್ಲಾಗೇ ಮಾಡ್ತಾಯಿಲ್ಲ. ಯಾಕೆ ಅಂತಂದರೆ ರೀಸನ್ ಮುಂಚೆನೇ ಹೇಳಿದ್ದೆ, ಆದರೂ ಇನ್ನೊಂದು ಸರಿ ಹೇಳ್ತೀನಿ. ನಾನು ಕನ್ಸೀವ್ ಆದಾಗಿಂದನೂ ಯಾಕೋ ಫೋನ್ ಮೇಲೆ ಇಂಟ್ರೆಸ್ಟ್ ಇಲ್ಲ ವೀಡಿಯೋಸ್ ಮಾಡೋದಕ್ಕೆ, ಅದು ಎಡಿಟ್ ಮಾಡಿ ಪೋಸ್ಟ್ ಮಾಡೋದಕ್ಕೆ ಏನಕ್ಕೂ ಇಂಟ್ರೆಸ್ಟ್ ಇಲ್ಲ. ಒಂಥರ ತುಂಬ ಮೂಡಿ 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 ಆಗಿಬಿಟ್ಟಿದ್ದೀನಿ ನಾನು, ಏನು ಕೆಲಸ ಮಾಡೋದಕ್ಕೂ ಇಂಟ್ರೆಸ್ಟೇ ಇಲ್ಲ. ಅದಕ್ಕೆ ವೀಡಿಯೋಸ್ ಮಾಡ್ತಿರಲಿಲ್ಲ. ಈಗ ವೀಡಿಯೋಸ್ ಏನಕ್ಕೆ ಮಾಡ್ತಿದ್ದೀನಿ ಅಂತಂದರೆ ಮೆಮೊರೀಸ್ ಇರಬೇಕಲ್ಲ ಅಂತ. ಅಂದರೆ ನಾನು ಶಾಪಿಂಗ್ ಹೋದಾಗ್ಲೂ ವೀಡಿಯೋ ಮಾಡಲಿಲ್ಲ. ಮಳೆ ತುಂಬ ಮಳೆ ಅಂದರೆ ಸೋನೆ ಥರ ಬರ್ತಿತ್ತು ತುಮಕೂರಲ್ಲಿ, ಹಂಗಾಗಿ ಮಾಡೋಕ್ಕಾಗಲಿಲ್ಲ ವೀಡಿಯೋನ. ಸಿ ಇನ್ನೇನು ಆವಾಗ ಇವಾಗ ವೀಡಿಯೋ ಮಾಡಿದ್ರೂ ಸೀಮಂತದಲ್ಲಿ ನಾವು ಯಾವ ಥರ ಡ್ರೆಸ್ ಹಾಕೋತೀವಿ, ಯಾವ ಥರ ಸ್ಯಾರಿ ಹಾಕೋತೀವಿ ಅಂತ ತೋರಿಸ್ಲೇಬೇಕಲ್ಲ. ಹಂಗಾಗಿ ಒಂದೇ ಸರಿ ಆ ವೀಡಿಯೋಸ್ ಮಾಡಿಬಿಡೋಣ ಸೀಮಂತದಲ್ಲಿ ಅಂತ. ನನಗೆ ಡೇಟ್ ಕೊಟ್ಟಿರೋದು ಜನವರಿ ಏಯ್ಟೀನ್ ನೈನ್ಟೀನ್ ಕೊಟ್ಟಿದ್ದಾರೆ. ಗೊತ್ತಿಲ್ಲ, ಡಿಸೆಂಬರ್ ಒಳಗಡೆನೇ ಆಗ್ಬೋದು. ಒಂಬತ್ತು ತಿಂಗ್ಳಿಗೆ ಬಿದ್ದಾಗ ಯಾವಾಗ ಆಗುತ್ತೆ ಅಂತ ಈಗ ಗೊತ್ತಿರಲ್ವಲ್ಲ. ಹಾಗಾಗಿ ಎಲ್ಲರೂ ನಿಮ್ಮ ಆಶೀರ್ವಾದ ನನ್ನ ಮೇಲೆ, ನನ್ನ ಮಗುವಿನ ಮೇಲೆ ಇರಬೇಕು ಅಂತ ಕೇಳ್ಕೊತೀನಿ. ಹಾಗೆ ಸಿಂಪಲ್ಲಾಗೆ ಸೀಮಂತ ಮಾಡೋಣ ಅಂತ. ನಮ್ಮ ಕಡೆ ಎಲ್ಲ, ಹಳ್ಳಿ ಕಡೆ ಎಲ್ಲ ಗೊತ್ತಿರುತ್ತಲ್ಲ ನಿಮಗೆ, ಸೀಮಂತ ಮಾಡಬಾರ್ದು ಎರಡನೇ ಪಾಪುಗೆ ಹಂಗೆ ಹಿಂಗೆ ಅಂತ ಸ್ವಲ್ಪ ಜನ ಮಾತಾಡಿದ್ರು. ಬಟ್ ಅವ್ರವ್ರ ಅಭಿಪ್ರಾಯ. ನಾನು ಮಾಡಿಸ್ಕೋತಾ ಇದ್ದೀನಿ. ಯಾಕೋ ಗೊತ್ತಿಲ್ಲ, ನನಗೆ ಈ ಮಗುಗೆ ಸೀಮಂತ ಮಾಡಿಸ್ಕೋಬೇಕು ಅಂತ ತುಂಬ ತುಂಬ ಆಸೆ ಆಗ್ತಿದೆ. ಅದಕ್ಕೆ ನನ್ನ ತಮ್ಮಂಗೆ ಹೇಳಿದೆ, ಅವನು ಸರಿ ಆಯಿತು ಮಾಡೋಣ ಅಂತಲೂ ಹೇಳಿದ್ದು. ಅವರೇ ಇವಾಗ ಸೀಮಂತ ಮಾಡ್ತಾಯಿರೋದು. ಒಂಥರ ಖುಷಿ, ಒಂದು ಕಡೆ ಭಯ, ಎರಡೂ ಐತೆ. ಯಾರ್ದು ಕೆಟ್ಟ ದೃಷ್ಟಿ ತಗಲದಾಗೆ ನನಗೂ ಪಾಪುಗೂ ಆರೋಗ್ಯವಾಗಿ ಡೆಲಿವರಿ ಆಗಿ ನಾನು ಪಾಪು ಆರೋಗ್ಯವಾಗಿದ್ದರೆ ಅಷ್ಟೇ ಸಾಕು ಅಂತ ಆ ರಾಯರನ್ನ ನಾನು ಯಾವಾಗಲೂ ಕೇಳ್ಕೊತಾ ಇರ್ತೀನಿ. ಡಿಸೆಂಬರ್ ಹದಿನಾಲ್ಕನೇ ತಾರೀಕು ಸಂಡೇ ನಾವು ಸೀಮಂತ ಇಟ್ಕೊಂಡಿದ್ದೀವಿ. ಆಗ ಯಾವ ಥರ ರೆಡಿಯಾಗಿರ್ತೀನಿ, ಆಮೇಲೆ ಸೀಮಂತ ಯಾವ ಥರ ಮಾಡ್ತಾರೆ ಅಂತ ವ್ಲಾಗ್ಸ್ ಹಾಕ್ತೀನಿ. ಅದೊಂದು ಹಾಕಬೇಕು ಅಂತ ಅನ್ನಿಸ್ತಾ ಇದೆ. ಏನೇ ರಿಸ್ಕ್ ಆದರೂ ಪರವಾಗಿಲ್ಲ, ವೀಡಿಯೋ ಮಾಡೋಣ, ವ್ಲಾಗ್ ಮಾಡೋಣ ಸೀಮಂತದ್ದು ಅಂತ ಮಾಡ್ತೀನಿ. ನೋಡಿ, ನನಗೆ ಪಾಪುಗೆ ಆಶೀರ್ವಾದ ಮಾಡಿ ನೀವೆಲ್ಲರೂ ಒಳ್ಳೆ ಮನಸ್ಸಿಂದ.
ನೋಡೋಣ ರಾಯರ ಆಶೀರ್ವಾದ ಯಾವ ಪಾಪು ಕೊಡ್ತಾರೆ ಅಂತ. ನಮ್ಮ ಮನಸ್ಸಲ್ಲೊಂದು ಆಸೆ ಇದೆ, ಆ ಆಸೆಗೆ ರಾಯರು ಆಶೀರ್ವಾದ ಮಾಡಿ ಅದೇ ಪಾಪುನ ಕೊಟ್ಟರೆ, ಪಾಪು ಹುಟ್ಟಿ ವರ್ಷಕ್ಕೆ ರಾಯರು ನಮ್ಮನ್ನು ಅವರ ದರ್ಶನಕ್ಕೆ ಕರೆಸ್ಕೊಳ್ಳಿ ಅಂತ ಕೇಳ್ಕೊಂಡಿದ್ದೀನಿ. ನೋಡಬೇಕು ಏನು ಮಾಡ್ತಾರೆ ಅಂತ. ಯಾಕೋ ವಿಡಿಯೋ ಮಾಡಬೇಕು, ಹಂಚ್ಕೋಬೇಕು ನಿಮ್ಮ ಹತ್ರ ಎಲ್ಲ ಅನ್ನಿಸ್ತು. ಸೊ ಅದಕ್ಕೆ ಸೀಮಂತದ ಮತ್ತು ಈಗ ಈಗಿಂದನೂ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಇದು ವಿಡಿಯೋ. ಏನಕ್ಕೆ ವ್ಲಾಗ್ ಮಾಡ್ತಾಯಿದ್ದೀನಿ ಈಗ ಇಷ್ಟು ದಿನ ಬಿಟ್ಟು ಅಂತ. ಓಕೆ, ಯಾರ್ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ಒಂದು ಹೇಳೋದೇನಪ್ಪ ಅಂತಂದರೆ, ತುಂಬ ಜನಕ್ಕೆ ಅನಿಸ್ತಿರುತ್ತೆ ಎರಡನೇ ಪಾಪು ಸೀಮಂತ ಮಾಡಿಸ್ಕೋಬೋದು. ನನಗೆ ಫಸ್ಟ್ನೇ ಪಾಪುನಲ್ಲಿ ಸೀಮಂತ ಮಾಡಿರಲಿಲ್ಲ, ಆಗಿನ ಪರಿಸ್ಥಿತಿ ನಮ್ಗೆ ಆ ಥರ ಇರಲಿಲ್ಲ, ದುಡ್ಡೂ ಇರಲಿಲ್ಲ. ಆಮೇಲೆ ನಮ್ಮದು ಲವ್ ಮ್ಯಾರೇಜ್ ಆಗಿರೋದ್ರಿಂದ ಯಾರೂ ನಮಗೆ ಸಪೋರ್ಟಿವ್ ಆಗಿರಲಿಲ್ಲ. ನಮ್ಮ ಅಪ್ಪ ಅಮ್ಮ ಬಿಟ್ಟು ನಮ್ಮ ಯಜಮಾನ್ರ ಮನೆ ಕಡೆಯವರು ಯಾರೂ ಇರಲಿಲ್ಲ. ಬಟ್ ಈಗ ಎಲ್ಲರೂ ಚೆನ್ನಾಗಿದ್ದಾರೆ. ಸೊ ಎಲ್ಲರೂ ಬರಬೇಕು ಅನ್ನೋ ಕಾರಣಕ್ಕೆ ನನಗೂ ಸೀಮಂತ ಮಾಡಿಸ್ಕೋಬೇಕು ಅನ್ನೋ ಆಸೆಗೆ ಎರಡೂ ಆಗುತ್ತೆ ಅನ್ನೋ ಕಾರಣಕ್ಕೆ ಸೀಮಂತ ಇಟ್ಕೋತಾ ಇದ್ದೀವಿ. ನೀವು ಜನದೆಲ್ಲ ತಲೆಗೆ ಹಾಕೊಳ್ಳೋದಕ್ಕೆ ಹೋಗ್ಬೇಡಿ. ತುಂಬ ಜನ ತುಂಬ ಮಾತಾಡ್ತಾರೆ. ಅವರು ಹಳೇ ಕಾಲದ್ದು ಇದನ್ನು ನೋಡ್ಕೊಂಬರ್ತಿರಲ್ಲ, ಸೊ ಮಾಡಬಾರ್ದು ಅಂತ ಅವ್ರದ್ದೊಂದು ಮೈಂಡ್ಸೆಟ್ ಇದ್ಬಿಡುತ್ತೆ. ನಮ್ಮ ಆಸೆಗಳಿಗೆ ಬೆಲೆ ಇಲ್ದಂಗೆ ಆಗುತ್ತಲ್ಲಿ. ಸೊ ಇನ್ನೊಂದೇನಪ್ಪ ಅಂತಂದರೆ, ಎಲ್ಲರಿಗೂ ಗೊತ್ತಿರೋ ಹಾಗೆ ಈಗ ನಮಗೆ ಡೆಲಿವರಿ ಪೇಯ್ನ್ ಬಂತು, ನಾವು ಡೆಲಿವರಿ ವಾರ್ಡಿಗೆ ಹೋದ್ವಿ ಅಂತಂದರೆ ಅದು ಗ್ಯಾರಂಟಿನೇ ಇರಲ್ಲ ತಾಯಿ ಪ್ರಾಣಕ್ಕೆ. ಹಾಗಾಗಿ ಏನು ಆಸೆ ಇರುತ್ತೋ ಅದನ್ನ ಈಡೇರಿಸ್ಕೊಬೇಕು. ಸೊ ಅದೇ ಥಾಟ್ ಮೇಲೆ ನಾನು ನನ್ನ ಮದುವೆ ಅಂತೂ ಚೆನ್ನಾಗಾಗಿಲ್ಲ, ಫಸ್ಟ್ನೇ ಪಾಪುದು ಸೀಮಂತ ಅಂತೂ ಚೆನ್ನಾಗಾಗಿಲ್ಲ. ಸೊ ಇದೊಂದು ಇದೊಂದೇ ಅಲ್ಲ ಹೆಣ್ಣಿಗೆ, ಒಂದು ಹೆಣ್ಣಿಗೆ ಅಂತಲೇ ಫಂಕ್ಷನ್ ಇರೋದು ಅಂತ ಅಂದರೆ ಲಾಸ್ಟಾಗಿ ಸೀಮಂತನೇ. ಅದು ಪಾಪು ಆಗೋಯ್ತು ಅಂತಂದರೆ ತಿರ್ಗ ಮತ್ತೆ ಯಾರು ಮಾಡಿ ಸೀಮಂತ ಮಾಡ್ಕೊಳ್ಳೋದಕ್ಕಾಗಲ್ಲ. ಇನ್ನೇನಿದ್ರು ಮಕ್ಕಳ ಫಂಕ್ಷನ್ಸ್ ಏನಾದರೂ ಇರುತ್ತೆ, ನಮಗೆ ಅಂತ ಫಂಕ್ಷನ್ ಇರೋದು ಲಾಸ್ಟ್ ಇದೊಂದೇ ಅಲ್ಲ. ಅದಕ್ಕೋಸ್ಕರ ಮಾಡಿಸ್ಕೊತಾ ಇದ್ದೀನಿ. ಯಾರು ಏನಾದರೂ ಅಂದ್ಕೊಳ್ಳಿ ಅಂದ್ಕೊಂಡು ದೇವ್ರ ಮೇಲೆ ಭಾರ ಹಾಕಿ ಸೀಮಂತ ಮಾಡಿಸ್ಕೊಳ್ಳೋಣ ಸಿಂಪಲಾಗೇನೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ರಾಯರ ಆಶೀರ್ವಾದ ಚೆನ್ನಾಗಿ ಸೀಮಂತ ಆಗಿ ನಾನು ಪಾಪು ಆರೋಗ್ಯವಾಗಿ ಡೆಲಿವರಿ ಆದರೆ ಅಷ್ಟೇ ಸಾಕು. ನಿಮ್ಮ ಆಶೀರ್ವಾದ ಇರಬೇಕು.
ಅಷ್ಟೇ, ಇಷ್ಟೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೀಮಂತ ವ್ಲಾಗ್ ಮಾಡ್ತೀನಿ, ಆದಷ್ಟು ಟ್ರೈ ಮಾಡ್ತೀನಿ. ನನಗೆ ಸಪೋರ್ಟಿವ್ ಆಗಿ ವೀಡಿಯೋ ಮಾಡಿಕೊಡೋರು ಯಾರೂ ಇಲ್ಲ, ನಾನೇ ಮಾಡಬೇಕು. ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಇರ್ತಾರೆ, ಮಾಡಿರಿ ವೀಡಿಯೋನ ಅನ್ನೋದಕ್ಕೂ ಆಗಲ್ಲ. ನಾನದು ಆದಷ್ಟು ಕ್ಯಾಪ್ಚರ್ ಮಾಡ್ತೀನಿ ಸೀಮಂತ ಮಾಡೋದು ಯಾವ ಥರ ಮಾಡ್ತಿದ್ದಾರೆ ಅಂತ. ಆದಷ್ಟು ಟ್ರೈ ಮಾಡಿ ಸ್ವಲ್ಪನಾದರೂ ವ್ಲಾಗ್ ಮಾಡಿ ಅದೇ ಹಾಕ್ತೀನಿ. ಅಷ್ಟೇ, ಇನ್ನೇನಿಲ್ಲ. ಈ ಇವಾಗ ಪರಿಸ್ಥಿತಿಯಲ್ಲಿ ಎಲ್ಲ ಆಲ್ಮೋಸ್ಟ್ ಆಲ್ ಪ್ರೆಗ್ನೆನ್ಸಿ ಇರೋರ್ಗೂ ನೆಗೆಟಿವ್ ಥಾಟ್ ಬರ್ತಿರತ್ತೆ. ನನಗೂ ಅದೇ ಥರನೇ ಅನಿಸ್ತಿರತ್ತೆ, ಸ್ವಲ್ಪ ಭಯ. ಆದರೂ ಬಿಟ್ಬಿಡೋಣ ಭಯನ. ಏನಕ್ಕೆ ಭಯ? ಕೊನೆಗೆ ಲಾಸ್ಟಿಗೆ ಏನಾಗುತ್ತೆ ಅಂತ, ಇನ್ನೇನಾದತ್ತು, ಸಾವು ಒಂದು ಬಿಟ್ಟರೆ ಇನ್ನೇನಾದತ್ತು ಅನ್ನೋ ಥರ ಯೋಚನೆ ಮಾಡಿ ಭಯ ಬಿಡಬೇಕು, ಬಿಡ್ತಾ ಇದ್ದೀನಿ. ಬಿಡೋದಕ್ಕೆ ಟ್ರೈ ಮಾಡ್ತಿದ್ದೀನಿ, ಭಯ ಪಡಬಾರ್ದು ಪಡಬಾರ್ದು ಅಂತ. ರಾಘವೇಂದ್ರ ಸ್ವಾಮಿ ನನಗೆ ಭಯ ಎಲ್ಲ ಕೆಟ್ಟ ಆಲೋಚನೆಗಳು ಬರ್ದಂಗೆ ಕಾಪಾಡಿದ್ರೆ ಅಷ್ಟೇ ಸಾಕು ಅನ್ನಿಸ್ತೈತೆ. ಅಷ್ಟೇ, ಇನ್ನೇನಿಲ್ಲ. ವ್ಲಾಗ್ ಮಾಡಾಕ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಪಾಪು ಹುಟ್ಟಿದ ಮೇಲೂ ಆಗುತ್ತಲ್ವ ವೀಡಿಯೋ ಮಾಡೋಕ್ಕೆ ಗೊತ್ತಿಲ್ಲ, ಆದರೂ ಟ್ರೈ ಮಾಡ್ತೀನಿ. ಓಕೆ, thank you, bye ಎಲ್ರಿಗೂ.